ಬಾರಪ್ಪಾಜಿ.
ಬಾರೋ ಸಂಜೆ. ಸ್ನೇಹಿತರೆ, ಇದೇ ನೋಡಿ leelavathi ಅಮ್ಮ ಅವರು ಮತ್ತು vinod raj ಅವರು ಮಾಡಿರುವಂಥ ತೋಟ. ತೋಟದ ಮನೆ ಅಂತ ಹೇಳ್ಬೋದು. ಬನ್ನಿ, ಏನೇನಿದೆ ಹಂಗೆ ಎಕ್ಸ್ಪ್ಲೋರ್ ಮಾಡ್ತಾ ಹೋಗೋಣ. ಸ್ವಲ್ಪ ಜೋರಾಗಿ ಮಾತಾಡು ಸ್ವಲ್ಪ.
ನಾನು ಫಸ್ಟ್ ಟೈಮ್ ಬಂದಿರೋದು, ನಿಮ್ಗೆ ತೋರಿಸ್ತಾ ಹೋಗ್ತೀವಿ ಬನ್ನಿ. ನೋಡಿ,
ಫಸ್ಟ್ ಎಲ್ಲ ರೋಡ್ ಇರಲಿಲ್ಲ, ಈಗ ಚೆನ್ನಾಗಿ ಮಾಡಿದ್ದಾರೆ ರೋಡು.
ಫಸ್ಟೆಲ್ಲ ಈ ಥರದ್ದೆಲ್ಲ ಇರಲಿಲ್ಲ ನಾವು ಬಂದಾಗ. ಈಗ ತುಂಬ ಸಖತ್ತಾಗಿ ಮಾಡಿದ್ದಾರೆ ನೋಡಿ.
ಅಪ್ಪಾಜಿ, ನಾನು ಆಡಿಯೋ ಹಾಕ್ಬಿಡ್ತೀರ?
ಏನು
ಆಡಿಯೋ ಹಾಕಲ್ವ ನೀವು ಇದಕ್ಕೆ?
ಯಾವುದು?
ಆಡಿಯೋ ಕೊಡಲ್ವ?
ಇಲ್ಲ ಇಲ್ಲ, ನಾವು ಡೈರೆಕ್ಟಾಗಿ ಹಾಂ.
ಹೋಗ್ತೀರಾ?
ಗುರು, ಕಟ್ ಮಾಡ್ಬಿಟ್ಟು ಅಲ್ಲಿ ಮುಂದಕ್ಕೆ ತೋರ್ಸಪ್ಪಾಜಿ. ನೀನು ಆಡೆಯನ್ನು ಹಂಗೆ ಮಾಡಿದೆ. ಇಲ್ಲಿಗೆ ಬಂದರೆ ಒಂದು ಯಾವುದೋ ಟೂರಿಸಮ್ಗೆ ಬಂದಿರೋ ಥರನೇ ಇದೆ ವಾತಾವರಣ.
ಸಖತ್ತಾಗಿದೆ ಪ್ಲೇಸ್ ಮಾತ್ರ.
ಸಖತ್ತಾಗಿದೆ ನೋಡಿ. ನಾವೆಲ್ಲೋ ಹೋಗ್ಬೇಕಾಗಿಲ್ಲ, ಇಲ್ಲೂ ಬಂದು ಸಹ ನೋಡ್ಬೋದು ನೋಡಿ. ಇಲ್ಲೆಲ್ಲ ನೋಡಿದ್ರಾ ನೋಡಿ, ಇಲ್ಲಿನ ಚಿತ್ರಣಗಳು ಸಹ ನೋಡಿ ಹೆಂಗೆ ಕಾಣಿಸ್ತಿದೆ.
ಡಾಕ್ಟ್ರು ಅನ್ನೋದು CBC ಮಾಡ್ತೀವಿ ನೀವು, ಅದಕ್ಕೆ ಏನಾದರೂ ಮಾಡ್ಬೋದಾ?
ಹಾಂ ಸರ್. ಹ್ಞೂ, ಮಾಡ್ತೀನಿ ಸರ್.
ನಿಮ್ಮ ನಂಬರ್ ಹೇಳಿ, ಮುಗಿಸ್ಕೊಂಡು ಹೋಗ್ಬೇಕು.
ಹಾಂ ಸರ್. ಇದು ನಂಬರ್ ಏನು ಗೊತ್ತಾಗಲ್ಲ ಬಿಡಿ.
ಪರವಾಗಿಲ್ಲ.
ಹೇಳಿ ಸರ್.
164 164
6 4.
3.
ಹಾಂ,
ಇದು ಅಂದ್ರಳ್ಳಿ Naveen.
Naveen Plus one top ಇದು Digital senior ನಮಗೆ.
ಯಾವುದು? Digital
Digital senior.
Sir.
News speak, news speak, news beat, news beat.
ಏಯ್,
ಸರ್, ಈಗ ಎಲ್ಲಿ ಹೋಗ್ತಾ ಇದ್ದೀರಾ?
ಇದು ಬೆಂಗಳೂರು, ಬೆಂಗಳೂರು ಮೇಡಮ್.
ಅಲ್ಲ, ಇಲ್ಲಿ ಅಮ್ಮ ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀರಾ?
ಹಾಂ, ಇಲ್ಲಿ ಹೋಗ್ತೀನಿ. ಹಾಂ, ಅಲ್ಲೆಲ್ಲ ಆಯ್ತು. ಇಲ್ಲ, ಅಲ್ಲಿ ವಿಡಿಯೋ ಮಾಡಿಲ್ಲ, ಬಟ್ ಜಸ್ಟ್ ಬೈಟ್ ತೊಗೊಂಡ್ವಿ. ಅದೆಲ್ಲ ಫೋಟೋ ಎಲ್ಲ ತಗೋ.